ನಮಸ್ಕಾರ, ನ್ಯೂಸ್ ಅಟ್ 1 PMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ದುಬಾರಿ ಆಯಿತು ಜನರ ಜೀವನ. ತರಕಾರಿ ಜೊತೆ ದಿನಸಿ ಪದಾರ್ಥಗಳ ಬೆಲೆ ಏರಿಕೆ, ನಿರಂತರ ಬೆಲೆ ಏರಿಕೆಯಿಂದ ಗ್ರಾಹಕರು ಕಂಗಾಲು. ದುಬಾರಿ ಆಗ್ತಾ ಇದೆ, ಎಲ್ಲ ರೇಟು ಕೂಡ ಜಾಸ್ತಿ ಆಗ್ತಾ ಆಗ್ತಾ, ಅದರಲ್ಲೂ ಸ್ಪೆಷಲಿ ತರಕಾರಿ ರೇಟ್ ಅಂತೂ ಜಾಸ್ತಿ ಆಗ್ಬಿಟ್ಟು ಜನರಿಗೆ ತರಕಾರಿ ಕೊಂಡ್ಕೊಳ್ಳೋದು ಕೂಡ ಬಿಸಿ ಮುಟ್ತಂತ ಆಗ್ತಾ ಇದೆ. ಬೆಂಗಳೂರಿನಲ್ಲಿ 100ರ ಗಡಿ ದಾಟಿದೆ ಬೇಳೆ ಕಾಳುಗಳ ದರ. ಕರೆಂಟ್ ದರ ಈಗ ಆಲ್ರೆಡಿ ಏರಿಕೆ ಆಗಿದೆ, ಜೊತೆಗೆ ಈಗ ದಿನಸಿ ಪದಾರ್ಥಗಳ ದರನೂ ಕೂಡ ಏರಿಕೆ ಆಗಿರುವಂಥದ್ದು. ಶತಕದ ಗಡಿಯತ್ತ ಬೀನ್ಸು ಮತ್ತು ಟೊಮ್ಯಾಟೊ ದರ. ಸಾಕಷ್ಟು ಕಡೆ ಅಕಾಲಿಕ ಮಳೆಯಿಂದಾಗಿ ತರಕಾರಿ ಬೆಳೆ ಹಾಳಾಗಿದ್ರೆ, ಇನ್ನು ಕೆಲವು ಕಡೆ ಮಳೆನೇ ಬರ್ದಲೆ ಈ ತರಕಾರಿ ಬೆಳೆಗಳು ಕೈ ಕೊಟ್ಟಿರುವಂಥದ್ದು. ಸೊ ಎರಡೂ ಪ್ರಾಬ್ಲಮ್ಮು ಕೂಡ ಇದೆ. ಸೊ ಹೀಗಾಗಿ ತರಕಾರಿ ಬೆಲೆ ಗಗನಕ್ಕೇರಿರುವಂಥದ್ದು. ಸೊ ಜನರ ಜೇಬಿಗೆ ಕತ್ರಿ ಬೀಳ್ತಾ ಇದೆ. ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾನೆ ಈಗ ಆಲ್ರೆಡಿ. ನಾ ಯಾವ್ದ್ಯಾವ್ದು ಎಷ್ಟೆಷ್ಟು ರೇಟ್ ಆಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಆಲ್ರೆಡಿ ಅಕ್ಕಿ ರೇಟು ಕೂಡ ಅಷ್ಟೇ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ, because ಅಲ್ಲಿ ವಿದ್ಯುತ್ ದರ ಏರಿಕೆ ಮಾಡಿರುವಂತ ಹಿನ್ನೆಲೆಯಲ್ಲಿ. ಇನ್ನ ತೊಗರಿ ಬೆಳೆ 159 ರೂಪಾಯಿ ಇದೆ, ಉದ್ದಿನ ಬೇಳೆ 128 ರೂಪಾಯಿ ಇರುವಂಥದ್ದು. ನಾ ಕೆಂಪು ಬೇಳೆ 85 ರೂಪಾಯಿ, ಹೆಸರು ಬೇಳೆ 105 ರೂಪಾಯಿ, ಜೀರಿಗೆ 750 ರೂಪಾಯಿ ಕೆಜಿ ಲೆಕ್ಕ ನಾವು ತೋರಿಸ್ತಾ ಇರೋದು. ಅರಿಶಿನ ಪುಡಿ 307 ರೂಪಾಯಿ, ಮೆಣಸು 520 ರೂಪಾಯಿ ಇದೆ, ಬ್ಯಾಡಗಿ ಮೆಣಸಿನಕಾಯಿ 850 ರೂಪಾಯಿ ಇರುವಂಥದ್ದು. ಸೊ ಈ ರೀತಿಯಾಗಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಬೇಳೆಕಾಳುಗಳ ರೇಟು. ಇನ್ನು ತರಕಾರಿ ರೇಟು ಕೂಡ ಅಷ್ಟೇ, ಟೊಮ್ಯಾಟೊ ರೇಟು 100 ರೂಪಾಯಿ ಗಡಿಗೆ ಬಂದು ತಲುಪಿರುವಂಥದ್ದು. ನಾ ಈಗ ಆಲ್ರೆಡಿ ತೋರಿಸ್ತಾ ಇದ್ವಿ ಯಾವ್ಯಾವ ತರಕಾರಿ ರೇಟು ಕೂಡ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನ. ಎಲ್ಲದರ ರೇಟು ಜಾಸ್ತಿ ಆಗ್ಲಿಕ್ಕೆ, ಪ್ರಮುಖವಾಗಿ ತರಕಾರಿ ರೇಟು ಜಾಸ್ತಿ ಆಗ್ಲಿಕ್ಕೆ ಕಾರಣ ಅಂದ್ರೆ ಒಂದ್ ಕಡೆ ಅತಿವೃಷ್ಟಿ, ಇನ್ನು ಒಂದ್ ಕಡೆ ಅನಾವೃಷ್ಟಿ. ಇದೆರಡೂ ಕಾರಣದಿಂದಲೂ ಕೂಡ ರೇಟ್ ಜಾಸ್ತಿ ಆಗಿದೆ. ಬೆಂಗಳೂರಿನಲ್ಲಿ ಬೇಳೆಕಾಳುಗಳ ದರ ಹೇಗಿದೆ ಅಂತ ನಮ್ಮ ಪ್ರತಿನಿಧಿ ಶರಣು ಹಂಪಿ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಕಳೆದೊಂದು ವಾರದಿಂದ ತರಕಾರಿ ಬೆಲೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಕಳೆದ 2 ದಿನಗಳಿಂದ ಟೊಮೊಟೊ ಬೆಲೆ ಗಗನಕ್ಕೇರ್ತಾ ಇದೆ. ಈಗ ದಿನಸಿಯ ವಸ್ತುಗಳ ಬೆಲೆ ಕೂಡ ಹೆಚ್ಚಾಗ್ತಾ ಇದೆ. ನಾವೀಗ ಬೆಂಗಳೂರಿನ ಸೂಪರ್ ಮಾರ್ಕೆಟ್ ಒಂದರಲ್ಲಿದ್ದೀವಿ. ನೋಡ್ಬೋದು ನಿಮಗೆ ಎಲ್ಲ ತಿನಿಸುಗಳು, ಅದರಲ್ಲೂ ಕೂಡ ದಿನಸಿ ವಸ್ತುಗಳಲ್ಲಿ ಜೀರಿಗೆಯ ಬೆಲೆ ಅತಿ ಹೆಚ್ಚಾಗಿರೋದು. ಈಗ ನಾವು ತೋರಿಸ್ತಾ ಇರೋದು ತೊಗರಿಬೇಳೆ. ತೊಗರಿಬೇಳೆ ಬೆಲೆನೂ ಕೂಡ ಹೆಚ್ಚಾಗಿದೆ. ಮೊದಲು ನಿಮಗೆ 90ರಿಂದ 96 ರೂಪಾಯಿವರೆಗೂ ಸಿಗ್ತಿದ್ದಂತ 1 ಕೆಜಿ ಬೇಳೆ ಈಗ 150, 160ರವರೆಗೂ ಸಿಗುತ್ತೆ. ಸೊ ಈ ರೀತಿಯಾಗಿ 20ರಿಂದ 30% ಹೆಚ್ಚಾಗಿರೋದು. ಇನ್ನು ಉದ್ದಿನ ಬೇಳೆನೂ ಕೂಡ ಅಷ್ಟೇ, ಉದ್ದಿನ ಬೇಳೆನೂ 20ರಿಂದ 25% ಹೆಚ್ಚಾಗಿದೆ. ಉದ್ದಿನ ಬೇಳೆ 128 ರೂಪಾಯಿವರೆಗೂ ಕೂಡ ಇರೋದು. ನಾವು ತೋರಿಸ್ತಾ ಇರೋದು ಇದು ಕಟ್ ಆಗಿರುವಂತ ಉದ್ದಿನ ಬೇಳೆ. ದುಂಡು ಉದ್ದಿನ ಬೇಳೆ ಬೆಲೆನೂ ಕೂಡ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಚಿಲ್ಲಿ ಪೌಡರ್ ಬೆಲೆನೂ ಕೂಡ ಹೆಚ್ಚಾಗಿದೆ. ಈ ಹಿಂದೆ 400 ರೂಪಾಯಿ ಕೆಜಿವರೆಗೂ ಸಿಕ್ತಿತ್ತು, ಆದ್ರೆ ಈಗ ಅದು ಹೆಚ್ಚಾಗಿರೋದು 425ರಿಂದ 550ರವರೆಗೂ ಕೂಡ. ಅಂದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಬ್ಯಾಡಗಿ ಚಿಲ್ಲಿ ಅಂತೂ ಅದರಲ್ಲೂ ನಿಮಗೆ ಈ ಹಿಂದೆ 330 ರೂಪಾಯಿ ಕೆಜಿ ಸಿಗ್ತಾ ಇತ್ತು ಪೌಡರ್, ಈಗ 850 ರೂಪಾಯಿವರೆಗೂ ಕೂಡ ಬೆಲೆ ಇದೆ. ಇದೇ ರೀತಿಯಾಗಿ ಬೇರೆ ಬೇರೆ ದಿನಸುಗಳ ಬೆಲೆನೂ ಕೂಡ ಹೆಚ್ಚಾಗಿದೆ. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಮಾಲೀಕರಿದ್ದಾರೆ, ಸೂಪರ್ ಮಾರ್ಕೆಟ್ ನ ಮಾಲೀಕರು, ಅವ್ರನ್ನ ಕೇಳೋಣ. ಸರ್, ಲಾಸ್ಟ್ ಒಂದ್ ವಾರಕ್ಕೆ ವೇರಿಯೇಷನ್ ಆಗಿರೋದ, ಯಾವ್ದು ಜಾಸ್ತಿ ರೇಟ್ ಆಗಿರೋದು?
ಲಾಸ್ಟ್ ಒಂದು 10 ಡೇಸಿಂದ ಜೀರಿಗೆ, ಅರಿಶಿನ, ಟರ್ಮರಿಕ್ ಪೌಡರು, ಆಮೇಲೆ ಚಿಲ್ಲಿ ಪೌಡರು ಎಲ್ಲ ಒಂದು 30-40% ಸ್ವಲ್ಪ ಹೈಕ್ ಆಗಿದೆ. ಈಗ ರೇಟ್ ಜಾಸ್ತಿ ಆಗಿದೆ.
ಇದು ಇನ್ನೂ ಜಾಸ್ತಿ ಆಗ್ಬೋದಾ ಹೇಗೆ?
ಇನ್ನೂ ಜೀರಿಗೆ ಇನ್ನೂ ಜಾಸ್ತಿ ಆಗುತ್ತಂತೆ ಅಂತ ಬರ್ತದೆ, ರೂಮರ್ ಇದೆ. ಮೋಸ್ಟ್ಲಿ ಜಾಸ್ತಿ ಆಗುತ್ತೆ.
ಏನ್ ಸರ್ ರೀಸನ್ ಏನಂತ ಸ್ಪೆಸಿಫಿಕ್ ಆಗಿ?
ಏನು ಗೊತ್ತಾಗಿಲ್ಲ ಐಡಿಯಾ ಅದು.
ಇಲ್ಲ, ಗ್ರಾಹಕರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋ ಪ್ರಯತ್ನ ಪಡ್ತೀನಿ. ಮೇಡಮ್ ನಮಸ್ತೆ. ಮೇಡಮ್, ಲಾಸ್ಟ್ 1 ವೀಕ್ ಇಂದ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಹೌದು, ಜೀರಿಗೆ ಮೊದಲು ಇದ್ದಿದ್ದು ನಿಮಗೆ 300 ರೂಪಾಯಿ ಕೆಜಿ ಎಲ್ಲ ಸಿಗೋದು, ಈಗ ಅತಿ ಹೆಚ್ಚಾಗಿರೋದು ಅಂದ್ರೆ 550, 650 ವರೆಗೂ ಕೂಡ ಹೋಗ್ತಾ ಇದೆ. ಏನ್ ಹೇಳ್ತೀರಿ?
ಗೌರ್ಮೆಂಟು ಏನು ಹೇಳುತ್ತೋ ಅದನ್ನ ಮಾಡ್ತಾ ಇದ್ದಾರೆ ಅಷ್ಟೇ, ನಾವೇನು ಹೇಳೋಕ್ಕಾಗಲ್ಲ. ಏನು ಬಂದರೂ ರೇಟ್ ನಾವು ತಿನ್ಲೇಬೇಕಲ್ವ, ತಗೊಳ್ತಿದ್ದೀವಿ ಅಷ್ಟೇ.
ನೋಡ್ಬೋದು ಇಲ್ಲಿ ಜೀರಿಗೆ ಸ್ಟಾಕ್ ಇರೋದು ನಿಮಗೆ ಹೈಯೆಸ್ಟ್ ನಿಮಗೆ 100 ಗ್ರಾಮೇ 125 ರೂಪಾಯಿ ಕೆಜಿ ಇದೆ. ಡಿಸ್ಕೌಂಟ್ ಕೂಡ ಇರುತ್ತೆ. ಸೊ ಈ ರೀತಿ ಅತಿ ಹೆಚ್ಚು ದರ ಹೆಚ್ಚಾಗಿರೋದು ಜೀರಿಗೆ ಮತ್ತು ಅರಿಶಿಣ ಪೌಡರ್ ಸೇರಿದಂತೆ ಕೆಲ ಖಾದ್ಯಗಳಿಂದವೆ, ಅದರಲ್ಲೂ ಕೂಡ ಕೆಲ ತಿನಿಸುಗಳಿಂದವೆ, ಇವುಗಳ ಬೆಲೆ ಹೆಚ್ಚಾಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News18.
ರಾಜ್ಯದಲ್ಲಿ ಟೊಮೆಟೊ ಬೆಲೆ ಕೂಡ ದುಬಾರಿ ಆಗಿರುವಂಥದ್ದು. ಒಂದು ಕೆಜಿಗೆ 70ರಿಂದ 80 ರೂಪಾಯಿಗೆ ಮಾರಾಟ ಮಾಡಲಾಗ್ತದೆ. 15 ಕೆಜಿ ಟೊಮ್ಯಾಟೊ ಬಾಕ್ಸ್ 1000 ಸನಿಹಕ್ಕೆ ಬಂದು ತಲುಪಿದೆ. ಸೊ ಹೀಗಾಗಿ ಟೊಮ್ಯಾಟೊ ರೇಟ್ ಅಂತೂ ಜಾಸ್ತಿ ಆಗ್ಬಿಟ್ಟಿರುವಂಥದ್ದು. ಏಕೆಂದ್ರೆ ಬೆಳೆ ಕೈಕೊಟ್ಟಿದೆ ಸಾಕಷ್ಟು ಕಡೆ. ಅದರಲ್ಲೂ ಸ್ಪೆಷಲಿ ಕೋಲಾರದಲ್ಲಿ ಹೆಚ್ಚಿನದಾಗಿ ಬೆಳೆಯಲಾಗುತ್ತೆ. ಅಲ್ಲಿ ಹೊರ ರಾಜ್ಯಗಳಿಗೆ ಹೆಚ್ಚಿನದಾಗಿ ಈಗ ರಫ್ತನ್ನ ಮಾಡಲಾಗ್ತದೆ. ಇದರಿಂದ ಬೆಂಗಳೂರಿಗೆ ತಟ್ಟಿರುವಂಥದ್ದು ಟೊಮ್ಯಾಟೊ ಬಿಸಿ. ಬಾಂಗ್ಲಾಕ್ಕೂ ಕೂಡ ರಫ್ತನ್ನ ಮಾಡಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಟೊಮ್ಯಾಟೊಗೆ ಹೆಚ್ಚಿನ ಬೇಡಿಕೆ ಇದೆ. ಹಾಗೆ ಈ ಬಾರಿ ಬೇಡಿಕೆಗೆ ತಕ್ಕಂತೆ ಟೊಮ್ಯಾಟೊ ಬಂದಿಲ್ಲ.
ನಾನು ಹೇಳ್ತಾ ಇದ್ನಲ್ಲ ಆವಾಗಲೇ, ಅಂದರೆ ಸಾಕಷ್ಟು ಕಡೆ ಮಳೆಯ ಅಭಾವ, ಇನ್ನು ಸಾಕಷ್ಟು ಕಡೆ ಮಳೆ ಬಂದು ಈ ರೀತಿಯಾಗಿ ಎರಡೂ ಸಮಸ್ಯೆಯಿಂದಾಗಿ ಟೊಮ್ಯಾಟೊ ಬೆಳೆ ನಿರೀಕ್ಷಿತ ಪ್ರಮಾಣದಲ್ಲಿ ಬಂದಿಲ್ಲ. ಸೊ ಹೀಗಾಗಿ ಅದು ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನು ಇಲ್ಲಿ ಬೆಳೀತಾ ಇರುವಂಥ ಬೆಳೆಯನ್ನ ಬೇರೆ ರಾಜ್ಯಕ್ಕೆಲ್ಲ ಕಳಿಸಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲೂ ಕೂಡ ಅಭಾವ ಉಂಟಾಗಿದೆ. ಇನ್ನು KR ಮಾರ್ಕೆಟ್ನಿಂದ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ರಾಜ್ಯದಲ್ಲಿ 5 ಕಾಂಗ್ರೆಸ್ ಗ್ಯಾರಂಟಿ ಘೋಷಣೆಯ ಅನುಷ್ಠಾನದ ಖುಷಿಯ ನಡುವೆ ತರಕಾರಿಗಳ ಬೆಲೆ ಕಳೆದ ಒಂದು ವಾರದಿಂದನೂ ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಟೊಮೆಟೊ ಬೆಲೆ ಇನ್ನಷ್ಟು ಹೆಚ್ಚಾಗ್ತಾ ಇದೆ. 100ರ ಗಡಿ ದಾಟ್ತಾ ಇದೆ ಟೊಮೆಟೊ ಬೆಲೆ. ಕಳೆದ 2 ದಿನಗಳಿಂದ ದಿನದಿಂದ ದಿನಕ್ಕೆ ದರ ಹೆಚ್ಚಳ ಆಗ್ತಾ ಇರೋದು. ಸದ್ಯ ಇಲ್ಲಿ KR market ನಲ್ಲಿ 70 ರೂಪಾಯಿ ಕೆಜಿ ಟೊಮೆಟೊ ದರ ಮಾರಾಟ ಆಗ್ತಾ ಇರೋದು. ಇನ್ನೆರಡು ದಿನದಲ್ಲಿ, ಯಾಕಂದ್ರೆ ಕೋಲಾರದಲ್ಲಿ ಸುತ್ತಮುತ್ತಲು ಏನಿದೆ ಅತಿ ಹೆಚ್ಚು ಟೊಮೆಟೊ ಬೆಳೆಯೋದು. ಟೊಮೆಟೊಗೆ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೆಚ್ಚಿನ ಡಿಮ್ಯಾಂಡ್ ಬರ್ತಾ ಇದೆ. ಅದರಲ್ಲೂ ಕೂಡ ಬಾಂಗ್ಲಾದೇಶಕ್ಕೆ ಇದೇ ಮೊದಲ ಬಾರಿಗೆ ಟೊಮೆಟೊ ರಫ್ತಾಗ್ತಾ ಇದೆ. ಇದರಿಂದಾಗಿ ಇನ್ನೆರಡು ದಿನದಲ್ಲಿ ಬೆಂಗಳೂರಿನಲ್ಲಿ 100ರ ಗಡಿ ದಾಟಲಿದೆ ಅನ್ನೋದು ವ್ಯಾಪಾರಸ್ಥರ ಮಾತು. ಇದರ ಜೊತೆಗೆ ಬೇರೆ ಬೇರೆ ತರಕಾರಿಗಳು ಕೂಡ ಕಳೆದ ಒಂದು ವಾರದಿಂದ ಹೆಚ್ಚಾಗ್ತಾನೆ ಬರ್ತಾ ಇದೆ. ಬನ್ನಿ ಟೊಮೆಟೊ ವ್ಯಾಪಾರನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತೇಳಿ. ಸರ್, ಲಾಸ್ಟ್ ವೀಕ್ ಎಷ್ಟಿತ್ತು ಸರ್ ಟೊಮೆಟೊ ದರ, ಈಗ ಎಷ್ಟಿದೆ ಸರ್?
ಲಾಸ್ಟ್ ವೀಕು 40 ರೂಪಾಯಿ ಇತ್ತು. ಈ ವಾರ ಎಲ್ಲ 60-70 ರೂಪಾಯಿ ಇದೆ. ಈ 2-3 ದಿವಸದಲ್ಲಿ 100 ರೂಪಾಯಿ ಆಗ್ಬೋದು ಹೆಚ್ಚು.
ಏನ್ ಸರ್, ಏನ್ ರೀಸನ್ ಅಂತಾರೆ?
ಐಟಮ್ ಬೆಳೆ ಇಲ್ಲ, ಮಳೆ ಬಂದು ಎಲ್ಲ ಹೋಗಿದೆ. ಔಟ್ ಸ್ಟೇಷನ್ ಐಟಮ್ ಬರ್ತಾ ಇಲ್ಲ.
ಕೋಲಾರದಿಂದನೇ ಬರೋದು ಇಲ್ಲಿಗೆ ಜಾಸ್ತಿ ಟೊಮೆಟೊ?
ಕೋಲಾರ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ ಎಲ್ಲ ಜಾಗ ಬರುತ್ತೆ.
ಕಡಿಮೆ ಏನಾದ್ರೂ ಆಗ್ಬೋದಾ ಇದು?
ಒಂದು ತಿಂಗಳು ಕಮ್ಮಿ ಆಗಲ್ಲ, ಆಮೇಲೆ ಕೆಜಿ 10 ರೂಪಾಯಿ ಬಂದ್ಬಿಡೋದು.
ಇನ್ನೊಂದು ತಿಂಗಳವರೆಗೂ ಕೂಡ ಆ ಟೊಮೆಟೊ ದರ ಹೆಚ್ಚಳ ಆಗುವಂತ ಸಾಧ್ಯತೆನೇ ಹೆಚ್ಚಾಗಿದೆ. ನೋಡ್ಬೋದು ನಿಮಗೆ ಇಲ್ಲಿ 1 ಕೆಜಿ ತಗೊಳ್ಳೋರು ಅರ್ಧ ಕೆಜಿ ತಗೋತಾ ಇದ್ದಾರೆ. ಅಲ್ಲೊಬ್ಬ ಗ್ರಾಹಕರಿದ್ದಾರೆ, ಮಾತಾಡ್ಸೋಣ.
ಟೊಮೊಟೊ ರೇಟ್ ಕಷ್ಟ.
ರೇಟ್ ಕೇಳಿದ್ರಿ ಎಷ್ಟಿದೆ, ಏನ್ ಹೇಳ್ತಿದ್ದಾರೆ?
ಬೇರೆ ಟೊಮೊಟೊನೇ 80 ರೂಪಾಯಿ ತಗೋಬಿಟ್ರೆ ನಾವು ಬೇರೆ ಯಾವ್ದಕ್ಕೆ
ಆಪಲ್ ಬರುತ್ತೆ 1 ಕೆಜಿ.
ಇನ್ನು ಬಿಟ್ರೆ ಇಷ್ಟ ಆಗ್ಬಿಟ್ರೆ ಕಷ್ಟ ಇದೆ ತುಂಬಾ.
ಏನು ಮಾಡೋಕ್ಕಲ್ಲ ಹಂಗ.
ಲಾಸ್ಟ್ ವೀಕ್ ತಗೊಂಡಿದ್ರ?
ಲಾಸ್ಟ್ ವೀಕ್ 60 ರೂಪಾಯಿನೇ ಇತ್ತು.
60 ಇತ್ತು, 50 ಇತ್ತು.
ಅಲ್ಲಿ ಮನೆ ಹತ್ರ ತಗೊಳ್ಳುವಾಗ 50 ರೂಪಾಯಿ ಇತ್ತು. ಒಂದೇ ಸಲ 80 ರೂಪಾಯಿ ಆಗ್ಬಿಟ್ರೆ ಕಷ್ಟ
ಅಲ್ಲ, ಇನ್ನೆರಡು ದಿನಕ್ಕೆ 100 ರೂಪಾಯಿನೂ ಕೂಡ ದಾಟುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆಗತ್ತೆ. ಏನ್ ತಗೊಳ್ಳೇಬೇಕಲ್ಲ, ನಾವು ತಗೊಂಡ್ ಜೀವನ ಮಾಡ್ಲೇಬೇಕಲ್ಲ, ಕಷ್ಟ ಇದೆ.
ನೀವೇನ್ ಹೇಳ್ತೀರಿ?
ಸರ್, ಇದು ಆಪಲ್ ತಗೋಬೋದು 1 ಕೆಜಿನ, ಈ ಟೊಮೆಟೊ ತೊಗೊಳಕ್ಕಾಯ್ತಾ ಇಲ್ಲ. ಆದರೆ ಈ ಲಾಸ್ಟ್ ವೀಕಲ್ಲಿ ಕಡಿಮೆ ಇತ್ತು, ಇವಾಗ ರೈಸ್ ಆಗ್ಬಿಡೋದು. ಇವತ್ತೇ ರೇಟ್ ಜಾಸ್ತಿ ಇರೋದು, ಹಂಗಾಗಿ ತಗೊಳ್ಳೇಬೇಕು.
ಅಲ್ಲ, ಮನೆಗೆ ಹೆಣ್ಮಕ್ಳು ಏನಂತಾರೆ ಇಷ್ಟು ರೇಟ್?
ಏನು ಮಾಡೋಕ್ಕಲ್ಲ, ಹುಣ್ಸೆ ಹುಳಿ ಕೀಳ್ತೀವಿ ಅಂತಾರೆ ಹೇಳ್ತಾರೆ. ತಗೊಳ್ಳೇಬೇಕು ಸರ್ ಮೊದಲು, ಏನು ಮಾಡೋಕ್ಕಲ್ಲ.
ಇದು ಜನರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News18.
ಟೊಮ್ಯಾಟೊ ಬೆಲೆ ಗಗನಕ್ಕೇರಿರುವಂತದ್ರ ಬಗ್ಗೆ ನೋಡ್ತಾ ಇದ್ರೆ, ಇನ್ನು ಕೆಜಿ ಟೊಮ್ಯಾಟೊ ಬೆಲೆ 100ರ ಸನಿಹಕ್ಕೆ ಬಂದು ತಲುಪಿದೆ. ಈ ಮಧ್ಯೆ ಕೋಲಾರದ ಮಾರ್ಕೆಟ್ನಲ್ಲಿ 15 ಕೆಜಿ ಟೊಮ್ಯಾಟೊ ಬಾಕ್ಸ್ 1250 ರೂಪಾಯಿಗೆ ಮಾರಾಟವಾಗಿದೆ. ನಿನ್ನೆ 1150 ರೂಪಾಯಿ ಇತ್ತು, ಇವತ್ತು 1250 ರೂಪಾಯಿಗೆ ಮಾರಾಟ ಆಗಿದೆ.
110, 120, 30, 200, 110, 100 ರೂಪಾಯಿ, 1020, 30, 60, 50, 60, 70, 80, 100, 110, 20, 30, 200, 110.